ಸಂಪ್ರದಾಯದ ಹಾಡುಗಳ ಬೃಹತ್ ಸಂಗ್ರಹ Vedic Roots YouTube ಚಾನಲಲ್ಲಿ ಇದೆ. ಆ ಸಂಗ್ರಹ ನೋಡಬೇಕಂದ್ರೆ ನೀವು ವೇದಿಕ್ ರೂಟ್ ಯೂಟ್ಯೂಬ್ ಚಾನಲಲ್ಲಿ ವಿಸಿಟ್ ಮಾಡಿ ಪ್ಲೇ ಲಿಸ್ಟಲ್ಲಿ ಹುಡುಕಿ ಸಿಗುತ್ತೆ. ಈ ದಿನದ ಒಂದು ಸಂಪ್ರದಾಯದ ಹಾಡು ಯಾವುದಪ್ಪ ಅಂದರೆ ಶಿಶು ಬೋರಲು ಬಿದ್ದಾಗ ಹೇಳುವ ಹಾಡು. ಅಂದರೆ ಮಗು ಹುಟ್ಟಿದಾಗ ಮೂರು ತಿಂಗಳೊಳಗೆ ಅಥವಾ ಐದು ತಿಂಗಳೊಳಗೆ ಬೋರಲು ಬೀಳುತ್ತೆ ಅಂತ ಹೇಳ್ತಾರಲ್ಲ, ಆಗ ಕೂರಿಸಿ ಆರತಿ ಮಾಡೋದು, ಒಬ್ಬೊಬ್ಬರ ಮನೇಲಿ ಒಂದೊಂದು ಪದ್ಧತಿ, ಕರ್ಜಿಕಾಯಿ ಮಾಡೋದು ಈ ರೀತಿ ಇರುತ್ತೆ. ಈ ರೀತಿ ಶಿಶು ಬೋರಲು ಬಿದ್ದಾಗ ಹೇಳುವಂಥ ಹಾಡು. ಕುಸುಮದೇವಿ ಕರೆದಳು ಸಖಿಯ, ಕುಸುಮದೇವಿ ಕರೆದಳು ಸಖಿಯ, ಸಂಭ್ರಮದಿ ಕುಸುಮದೇವಿ ಕರೆದಳು ಸಖಿಯ. ಶಿಶುವು ಬೋರಲು ಬಿದುದ ನೋಡಿ, ಶಿಶುವು ಬೋರಲು ಬಿದುದ ನೋಡಿ, ಕುಸುಮದೇವಿ ಕರೆದಳು ಸಖಿಯ, ಸಂಭ್ರಮದಿ ಕುಸುಮದೇವಿ ಕರೆದಳು ಸಖಿಯ. ಅಮ್ಮನ ನೋಡಿ ನಗು ನಗುತ ಶಿಶುವು ಬೊರಲು ಮಲಗಿಕೊಂಡು, ಅಮ್ಮನ ನೋಡಿ ನಗು ನಗುತ ಶಿಶುವು ಬೋರಲು ಮಲಗಿಕೊಂಡು, ಅಮ್ಮನ ಸಂಭ್ರಮ ನೋಡಿ ಹೆಮ್ಮೆಯಿಂದ ಬೀಗಿಕೊಂಡು, ಅಮ್ಮನ ಸಂಭ್ರಮ ನೋಡಿ ಹೆಮ್ಮೆಯಿಂದ ಬೀಗಿಕೊಂಡು, ಕುಸುಮದೇವಿ ಕರೆದಳು ಸಖಿಯ, ಸಂಭ್ರಮದಿ ಕುಸುಮದೇವಿ ಕರೆದಳು ಸಖಿಯ. ಇದನ್ನೆಲ್ಲ ಸಖಿಯು ನೋಡಿ ಎಲ್ಲರನ್ನೂ ಕರೆತಂದು, ಇದನ್ನೆಲ್ಲ ಸಖಿಯು ನೋಡಿ ಎಲ್ಲರನ್ನೂ ಕರೆತಂದು, ಅಂಗನೆಯರೆಲ್ಲ ಬನ್ನಿ ಶಿಶುಗೆ ಆರತಿ ಮಾಡೋಣೆಂದು, ಅಂಗನೆಯರೆಲ್ಲ ಬನ್ನಿ ಶಿಶುಗೆ ಆರತಿ ಮಾಡೋಣೆಂದು, ಕುಸುಮದೇವಿ ಕರೆದಳು ಸಖಿಯ, ಸಂಭ್ರಮದಿ ಕುಸುಮದೇವಿ ಕರೆದಳು ಸಖಿಯ. ಸಮಾರಂಭ ಏರ್ಪಡಿಸಿ ಮಂಗಳವಾದ್ಯ ಮೊಳಗಿಸಿ, ಸಮಾರಂಭ ಏರ್ಪಡಿಸಿ ಮಂಗಳವಾದ್ಯ ಮೊಳಗಿಸಿ, ಬೋರಲು ಕರ್ಚಿಕಾಯಿ ಜೊತೆ ಲಕ್ಷ್ಮೀಪತಿ ಕೃಪೆಯೆಂದು, ಬೋರಲು ಕರ್ಚಿಕಾಯಿ ಜೊತೆ ಲಕ್ಷ್ಮೀಪತಿ ಕೃಪೆಯೆಂದು, ಸಕಲರಾಶೀರ್ವಾದ ಮಾಡಿ ಕುಸುಮದೇವಿ ಕರೆದಳು ಸಖಿಯ, ಸಂಭ್ರಮದಿ ಕುಸುಮದೇವಿ ಕರೆದಳು ಸಖಿಯ. ಸಂಭ್ರಮದಿ ಶಿಶುವು ಬೋರಲು ಬಿದುದ ನೋಡಿ, ಶಿಶುವು ಬೋರಲು ಬಿದುದ ನೋಡಿ, ಕುಸುಮದೇವಿ ಕರೆದಳು ಸಖಿಯ. ಸಂಭ್ರಮದಿ ಕುಸುಮದೇವಿ ಕರೆದಳು ಸಖಿಯ. ಇದೇ ರೀತಿ ಹಲವಾರು ಬೃಹತ್ ಸಂಪ್ರದಾಯದ ಹಾಡುಗಳು ಬೇಕು ಅಂದರೆ ವೇದಿಕ್ ರೂಟ್ಸ್ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ವೇದಿಕ್ ರೂಟ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯ ಹಣ ಶುಲ್ಕ ಇತ್ಯಾದಿ ಕೊಡೋ ಹಾಗಿಲ್ಲ, ಸಂಪೂರ್ಣ ಉಚಿತ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಮತ್ತೊಂದು ಸಂಪ್ರದಾಯದ ಹಾಡಿನೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.